ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಈ ದಿನಕ್ಕೆ ಕಾಲಿಟ್ಟಿರುವ ನಿನಗೆ ನನ್ನ ಆಶೀರ್ವಾದ ಇಡೀ ದಿನವೂ ನಿನ್ನ ಜೊತೆ ಇರುತ್ತದೆ ಎಂದು ತಿಳಿದುಕೋ. ನೀನು ಈ ಹೊಸದಾಗಿ ಹುಟ್ಟಿ ಬಂದಿರುವ ದಿನಕ್ಕೆ ನಿನ್ನ ಬೆಳಕನ್ನು ನೀಡು. ನಿನಗೆ ಒಳ್ಳೆಯದೇ ಆಗುತ್ತದೆ ಎನ್ನುವ ನಿನ್ನ ನಂಬಿಕೆಯಲ್ಲಿ ನಿನ್ನ ಬೆಳಕಿದೆ. ಇಂದು ಪವಾಡವಾಗುತ್ತದೆ, ಅದು ನನ್ನ ಅನುಭವಕ್ಕೆ ಬರುತ್ತದೆ ಎಂದು ನಂಬು. ನಿನ್ನ ಮನಸ್ಸಿನ ಒಳ್ಳೆಯತನ ಎಲ್ಲರ ಮನಸ್ಸನ್ನು ಮುಟ್ಟುತ್ತಿದೆ. ಅದರ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.